ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವಾಳಿದ ನಾಯಕರೇ ನಿಮಗಿದು ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕೀರ್ತನೆ ವಚನವ ಬೋಧಿಸಿದ ಯೋಗಿ ವರೇಣ್ಯರ ಚಪ್ಪಾಳೆ. ಕ್ರೀಡಾ ಲೋಕದ ಸಾಧಕರೇ ನಿಮಗಿದ ಸ್ಫೂರ್ತಿಯ ಚಪ್ಪಾಳೆ. ಬೆಳ್ಳಿ ತೆರೆಯ ತಾರೆಗಳೇ ನಿಮಗಭಿಮಾನದ ಚಪ್ಪಾಳೆ. ನಾಡಿಗೆ ಅಣ್ಣನೇ ಆಗಿರುವ ರಾಜಣ್ಣನಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.
ತಿಳ್ಕೊಳ್ಳೋಕೆ ಅವಕಾಶ ಇಲ್ಲದಕ್ಕೆ ಎಲ್ಲವನ್ನು ನಾನು ನನ್ನ ತೊದಲು ನುಡಿಗಳಲ್ಲಿ ನಿಮಗೆ ಅರ್ಪಿಸಿದ್ದೀನಿ. ನಿಮಗೆಲ್ಲರಿಗೂ ಅಭಿನಂದನೆಗಳನ್ನು, ಧನ್ಯವಾದಗಳನ್ನು ಅರ್ಪಿಸಿ ಮತ್ತೊಮ್ಮೆ ಜಕ್ಕನಗೌಡರ ಕುಟುಂಬದವರಿಗೆ, ನಮ್ಮ ಕೊಪ್ಪದ ಸರ್ ಅವರಿಗೆ ನನ್ನ ಕುಟುಂಬದ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತು.
ಗದಿಗೆ ಹಿರೇಮಠ ಅವರಿಗೆ ಧನ್ಯವಾದಗಳು. ಬಂಧುಗಳೇ, ಇವತ್ತು ದತ್ತಿ ಕಾರ್ಯಕ್ರಮವನ್ನು ಮತ್ತು ದತ್ತಿ ಕಾರ್ಯಕ್ರಮ ಬಹುಶಃ ನಾವು ಸೆಪ್ಟೆಂಬರ್ ತಿಂಗಳದಾಗ ದತ್ತಿ ಇಟ್ಟೇವ್ರಿ. ಆ ದತ್ತಿ ವರ್ಷಕ್ಕೊಮ್ಮೆ ಬಡ್ಡಿ ಬರ್ತದ. ಆದ್ರೆ ಇವತ್ತು ಒಂದು 25,000 ರೂಪಾಯಿ ಖರ್ಚು ಬಂದದ. ಅದನ್ನೆಲ್ಲವನ್ನೂ ನಮ್ಮ ಜಕ್ಕನಗೌಡರ ಕುಟುಂಬದವರು ಊಟ, ಫಲಕ ಇವೆಲ್ಲವನ್ನೂ ವ್ಯವಸ್ಥೆ ಅವರೇ ಮಾಡಿದ್ದಾರೆ. ಇಷ್ಟೇ ಕೊಡುವ ಕೈಗಳು ಭಾಳಷ್ಟಿದಾವ, ತಗೊಳ್ಳೋ ಕೈ ಪ್ರಾಮಾಣಿಕವಾಗಿದ್ದರೆ ತಂತಾನ ಬಂದು ಮನೆಗೆ ಬೀಳ್ತೈತೆ ಅನ್ನೋದಕ್ಕೆ ಅರಿವಿ ಕೊಡ್ಬೇಕಂತ ಮನಸ್ಸು ಮಾಡಿದ್ವಿ. ಶಾಂತಣ್ಣವ್ರು ನಾ ಕೊಡ್ತೇನೆ ಅಂದ್ರೆ, ಆಮೇಲೆ ಮುಂದೆ ನಮ್ಮ ಸುಳ್ಳು ಸೌಕರು ನಾನು ಕೊಡ್ತೇನೆ ಅಂದ್ರೆ, ಮುಂದೆ ನಮ್ಮ ಇಂದಿರಾ ಹೊಸಮನಿಯವರು ಇರಲಿ, ಸೆರೆವಾಡದ ಪ್ರತಿಷ್ಠಿತ ಕುಟುಂಬದ ಉಳ್ಳಾಗಡ್ಡೆಯ ಮನೆತನದ ಹೆಣ್ಮಗಳು, ಅವ್ರ ಮನೆಯವರು ಆನಂದ್ ಹೊಸಮನಿಯವರು, ಸಿವಿಲ್ ಅಂದ್ರೆ ನ್ಯಾಯಾಲಯದೊಳಗೆ ಒಳ್ಳೆ ಅಧಿಕಾರಿಗಳಾಗಿ ನಿವೃತ್ತಿ ಆದಂಥವ್ರು. ನಾನು ಒಟ್ಟು ಮುಟ್ತೇವೆ ಅಂದ್ರೆ 15,000 ರೂಪಾಯಿ ಆ ಯೂನಿಫಾರ್ಮ್ ಮುಟ್ಟಿತ್ತು. 3 ಮಂದಿ 5-5 ಸಾವಿರ ರೂಪಾಯಿ ಕೊಟ್ಟರು. ಲೆಕ್ಕ ಚುಕ್ತಾ ಆತಲ್ರಿ. ಈ ವರ್ಷ ಹುಡುಗರು ರೊಕ್ಕ ಮುಟ್ಟಿಬಿಡ್ತು. ಇನ್ನು ನೋಟ್ಬುಕ್ ನಮ್ಮ ಶರಣಪ್ಪ ಕೊಟ್ಟಿಗೆಯವರು ಕೊಡ್ತೇವೆ ಅಂತಂದ್ರು. ಆ ಮಕ್ಕಳಿಗೆ 4-4 ನೋಟ್ಬುಕ್ಕು. ಅಲ್ಲಿ ನಮ್ಮ ಮಳೆಯಾರು ನಿನ್ನೆ ಆ ಸಂತೂರ್ಗೆ ಒಂದೊಂದು ಪೆನ್ ಗಿಫ್ಟ್ ಕೊಡ್ತಿದ್ರು. ಅದು ಒಂದು ಬಾಕ್ಸ್ ಹಂಗೆ ಇತ್ತದ, ತೊಗೊಂಡು ಹೋಗು ಮಾವ ಅಂದ್ರೆ ಅದನ್ನು ತೊಗೊಂಬಂದು ಆ ಪೆನ್ನು ಇವತ್ತು ಅವರು ನೋಟ್ಬುಕ್ಕು ನಮ್ಮದು ತಾನೇ ತಂದಾನೇ ಕೊಂಗಾಪಾನಾಪೆ ಅಂತಂದಂಗೆ ಅದನ್ನಷ್ಟು ತಂದಿದ್ದು ದಾನ ಮಾಡಿ ಮಕ್ಕಳ ಓದಿಗೆ ಅನುಕೂಲ ಮಾಡಿಕೊಟ್ಟಿವಿ. ಇಷ್ಟೇ ಏನಿಲ್ಲ, ಕೊಡೋ ಕೈಗಳು ಈಗ 2.5 ಎಕರೆ ಹೊಲ ತಗೊಂಡಿವಿ. ಇಲ್ಲಿ 2 ಗುಂಟೆ ಜಾಗ ಸ್ವಲ್ಪ ಬಾಳನಗೌಡರು ಕೊಟ್ಟಾರ. ಆ 2 ಗುಂಟೆ ಜಾಗದಾಗ ಮಕ್ಕಳಿಗೆ ಆಡಾಕ ಅಲ್ಲೇ ವಸತಿ ಸಂಗತಿ ಶಾಲೆ ಮಕ್ಕಳ ತೊಂದರೆ ಆಗ್ತೈತಿ ಅನ್ನುವಂಥ ಉದ್ದೇಶದಿಂದ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದು ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ.